ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 2025 ಕುಂಭರಾಶಿಯವರಿಗೆ ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಗುರುವಿನ ಬಲದಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲವಾಗ್ತದ. ಬದಲಾವಣೆಯ ಶನಿ ಧನಸ್ಥಾನಕ್ಕೆ ಹೋಗೋದ್ರಿಂದ ಅತಿಯಾದಂಥ ಶ್ರೀಮಂತಿಕೆ ನಿಮ್ಮಲ್ಲಿ ಬರ್ತದ. ಗುರುವಿನ ದೃಷ್ಟಿಯಿಂದ ಭಾಗ್ಯ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳಲ್ಲಿ ಕುಂಭರಾಶಿಯವರಿಗೆ ಕಷ್ಟಕಾರ್ಪಣ್ಯಗಳನ್ನು ಕಳೆದು ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಎದುರಿಸ್ತಾ ಇದ್ದೀರೋ ಶನಿಗೆ ಸಾಡೇ ಸಾತಿ ಕುಂಭರಾಶಿಯವರಿಗೆ ಸಮಸ್ಯೆ ಬರ್ತಕ್ಕಂಥದ್ದು ಇದೆಯಾ? ನೆವರ್. 9ರ ದೃಷ್ಟಿ ಗುರುವಿನ ಬಲ ನಿಮ್ಮ ಜಾತಕಕ್ಕೆ ಬಂದಾಗ ಉತ್ಕೃಷ್ಟವಾಗಿರ್ತಕ್ಕಂಥ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ನೋಡಿ, ಯಾರು ಸಾವಿರ ಹೇಳಿದ್ರು ಕುಂಭರಾಶಿಗೆ ಸಮಸ್ಯೆ ಬರ್ತದೆ ಅಂತ ನೀವು ಕೇಳ್ತಾ ಇದ್ದೀರೋ, never, don't believe that. ನಿಜವಾಗ್ಲೂ ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಅಚೀವ್ಮೆಂಟ್ ಇರ್ತಕ್ಕಂಥ ಒಂದು ಕಾಲ ಅಂತ ತಿಳ್ಕೊಳ್ಳಿ. ಏನೇ ಒಂದು ಸಮಸ್ಯೆ ಬಂದರೂ ಸಾಂತ್ವನವನ್ನು ಸಿಗ್ತಕ್ಕಂಥ ಕಾಲ ಕುಂಭರಾಶಿಯವ್ರಿಗೆ 2025. ಬೇಕಾದ್ರೆ ಬರೆದಿಟ್ಕೊಳ್ಳಿ, ಏನು ಬೇಕಾದರೂ ತಿಳ್ಕೊಬಹುದು. ಗುರುಗಳೇ ಹಾಗಾಗ್ಬಿಡುತ್ತಾ ಹೀಗಾಗ್ಬಿಡುತ್ತಾ, ಬಟ್ ಒಂದು ಪವರ್ ಸಿಗ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಗುರು ನೋಡಿ ಅಲ್ಲಿಂದ 2 ಮತ್ತು 5ರ ಅಧಿಪತಿ ಪಂಚಮ ಸ್ಥಾನದಲ್ಲಿ, 2 ಮತ್ತು 11ರ ಅಧಿಪತಿ ಪಂಚಮ ಸ್ಥಾನ. ಪಂಚಮ ಸ್ಥಾನ ವಿಶೇಷವಾಗಿ ನೋಡಿ ಮಾರ್ಚ್ ಅಂದರೆ ಮೇಯಲ್ಲಿ ಗುರುವಿನ ಪದ ಬದಲಾವಣೆಯನ್ನು ಆಗುತ್ತೆ. ಈಗಲೂ ಯೂಶಲಿ ಗಜಕೇಸರಿ ಯೋಗದಲ್ಲಿದ್ದೀರಿ, ಶಶಯೋಗದಲ್ಲಿದ್ದೀರಿ. ಮಾರ್ಚಲ್ಲಿ ರಾಹುಕೇತುಗಳು ಜೊತೆಗೆ ಶನಿ ಬದಲಾವಣೆ ಕೂಡ ಶನಿ ಮೇಯಲ್ಲಿ ಮಾರ್ಚಲ್ಲಿ ಕೊನೆಯ ಭಾಗದಲ್ಲಿ ಬದಲಾವಣೆಯನ್ನು ತಗೊಳ್ತಾನೆ. ಮೇಯಲ್ಲಿ ರಾಹುಕೇತುಗಳು ಬದಲಾವಣೆ ಆಗುತ್ತೆ. ಸಪ್ತಮದಲ್ಲಿರ್ತಕ್ಕಂಥ ಕೇತು ಯಾವ ಒಂದು ಮೋಕ್ಷವನ್ನು ಕೊಡ್ತಾನೆ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿರ್ತಕ್ಕಂಥದ್ದು ಕುಂಭರಾಶಿಯವ್ರಿಗೆ ತೋರಿಸುತ್ತೆ. ನೀವು ಧೈರ್ಯವನ್ನು ಕೆಡದೆ ನಿಮ್ಮ ಕೆಲಸದಲ್ಲಿ ಮುನ್ನುಗ್ಗಿ. ಕಷ್ಟಗಳು ಶನಿ ಇದ್ರೂ ಬರ್ತದೆ, ಯಾವುದೇ ಇದ್ರೂ ಬಂದೇ ಬರ್ತದೆ. ಒಂದೇ ಯಾಕಾದರೆ ಬೇರೆ ರಾಶಿಗಳಿಗೆ ಕಷ್ಟನೇ ಇಲ್ವಾ ಗುರುಗಳೇ? ಈಗೆಲ್ಲ ಎದುರಿಸ್ತಾ ಇದ್ದಾರೆ. ಮೀನರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ. ಏನೂ ಆಗಲ್ಲಪ್ಪ, ನಿಜವಾಗ್ಲೂ ಏನಾಗೋದಿಲ್ಲ. 12ರ ಸ್ಥಾನ ಮೋಕ್ಷ ಸ್ಥಾನ ಅಂತ ಕರೆದ್ವಿ. 12ರ ಸ್ಥಾನ ಆಸೆ ಆಕಾಂಕ್ಷೆಗಳಿರ್ತಕ್ಕಂಥ ಸ್ಥಾನ. ಶನಿ 12ರ ಸ್ಥಾನದಲ್ಲಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಾ ಮಾಡ್ತಕ್ಕಂಥದ್ದಿರುತ್ತೆ. ವಿದೇಶ ಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅದು ಬಿಡಿ, ಅದು ಬೇರೆ ವಿಚಾರ ಆಯಿತು. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಸಾಡೇ ಸಾತಿ ಬಗ್ಗೆ ಯೋಚನೆ ಮಾಡೋದು ಬೇಡ. ಕಷ್ಟ ಬಂದ ಒತ್ತಡಕ್ಕೆ ಶನಿ ಅಲ್ವೇ ಅಲ್ಲ. ನಾನು ಶನಿ ಎಪಿಸೋಡ್ ಅಂತೂ ಬೇಕಾದಷ್ಟು ಮಾಡಿದ್ದೀನಿ, ನೋಡ್ಕೊಂಬನ್ನಿ, ನಮ್ಮ ಚಾನಲ್ ಇದೆ. ಸುಮ್ಮನೆ ಯಾರು ಹೇಳ್ಬಿಟ್ರು ಬಾಬಾ ಇದು ಬಂದ್ಬಿಡುತ್ತೆ ಹಾಗೆ, never, don't worry about that. ನಿಮ್ಮ ದಶಾಭುಕ್ತಿಗಳ ಕಾಲ ನೋಡಬೇಕಾಗುತ್ತೆ, ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತಾ ಹೇಗೆ ಅನ್ನೋದು ನೋಡಬೇಕಾಗುತ್ತೆ, ಬಟ್ don't worry. ನೋಡಿ, ಕುಂಭರಾಶಿಯವ್ರಿಗೆ 100ಕ್ಕೆ 100 ಭಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಇರುತ್ತೆ. ವಿದ್ಯಾಕ್ಷೇತ್ರದವ್ರಿಗೆ ಎತ್ತಿದ ಕೈ ಆಗ್ತಕ್ಕಂಥದ್ದಿರುತ್ತೆ. ನೀವು ಏನು ಫುಲ್ಫಿಲ್ ಮಾಡ್ಕೋಬೇಕು ಅಂತೀವೋ ಆ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲಿರ್ತಕ್ಕಂಥ Rahu the most tremendous person ಅನ್ನಾಗಿ ಮಾಡುತ್ತೆ. ನಿಮ್ಮನ್ನು ಆವಿಷ್ಕಾರವಾಗಿರ್ತಕ್ಕಂಥ ಗುಣವನ್ನು ಕೊಟ್ಟೇ ಕೊಡುತ್ತೆ. ಕ್ರಿಯೇಟಿವ್ ಮೈಂಡ್ ತನ್ನುತ್ತೆ. ಯಾಕೆಂದರೆ ಲಗ್ನದಲ್ಲಿರ್ತಕ್ಕಂಥ ರಾಹು is so powerful. ಯಾವುದೇ ಗ್ರಹ ಲಗ್ನದಲ್ಲಿ ಇರ್ತಕ್ಕಂಥ ರಾಹು ಇದ್ದರೆ it's very tremendous clever ಬುದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಈ ಗುರು ಪಂಚಮ ಸ್ಥಾನದ ರಾಹು ದೃಷ್ಟಿ ಲಗ್ನಕ್ಕೆ ಬಿದ್ದಾಗ ಇನ್ನಷ್ಟು ಕ್ರಿಯೇಟಿವ್ ಪರ್ಸನ್ ಆಗ್ತೀರಾ. ಮೀಡಿಯಾ ಸ್ಥಾನದಲ್ಲಿ ಹೆಚ್ಚು ಒಲವನ್ನು, ಹೆಚ್ಚು ಗುರುಸ್ತಕ್ಕಂಥದ್ದನ್ನು ತಾವು ನೋಡ್ತಕ್ಕಂಥದ್ದು ಅತ್ಯಂತ ಸನ್ನಿಹಿತವಾಗಿದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ನ್ಯಾಯವಾಗಿ ಧರ್ಮವಾಗಿ ನೀವು ತನು ಮನ ಧನವನ್ನು ಅರ್ಪಣೆಯನ್ನು ಮಾಡಿದ್ದೆ ಆದಲ್ಲಿ 100ಕ್ಕೆ 100 ಭಾಗ 2025 ಕುಂಭರಾಶಿಯವರಿಗೆ ಅದ್ಭುತವಾಗೋದ್ರಲ್ಲಿ ಯಾವುದೇ ಆದಂಥ ಮೋಸನೇ ಇಲ್ಲ. ನಾನು ಅಷ್ಟು ಕಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಚಂದ್ರೋ ಮನಸ್ಸೋ ಜಾತಾಹ ಅಂತ ಹೇಳಿದ್ರೆ ನಿಮ್ಮ ಮನಸ್ಸು ಹೇಳ್ತಾ ಇದೆ, ನಾನು 100ಕ್ಕೆ 100 ಭಾಗ ಒಳ್ಳೆಯ ಒಂದು ಘಟ್ಟವನ್ನು ತಲುಪೇ ತಲುಪ್ತೀನಿ ಅಂತಕ್ಕಂಥದ್ದು. ಈ ವರ್ಷ 100 ಯಾವ ರೀತಿಯಾಗಿರುತ್ತೆ ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ಕ್ಷೇತ್ರ ಫಲವನ್ನು ಟೀಚ್ ಮಾಡ್ತಕ್ಕಂಥದ್ದು ಕೂಡ ಬರುತ್ತೆ. ಈ ಒಂದು ಕ್ಷೇತ್ರ ಉಪನ್ಯಾಸಕರಿಗೆ ಎತ್ತಿದ ಕೈ ಕುಂಭರಾಶಿಯವ್ರಿಗಾಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಅಲ್ಲಿಂದ ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು ನೋಡಿ, 11ರ ಭಾವವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಅಂತಕ್ಕಂಥದ್ದು ಕುಂಭರಾಶಿಯವ್ರಿಗೆ ಎರಡು ಮಾತೇ ಇಲ್ಲ. ಧನಸ್ಥಾನ, ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ಅತ್ಯಧಿಕವಾಗಿ ದೀರ್ಘಕಾಲವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕೊಡುತ್ತೆ. 2.5 ವರ್ಷ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಹೋದಾಗ, ಧನಸ್ಥಾನಕ್ಕೆ ಹೋದಾಗ ಅತ್ಯದ್ಭುತವಾಗಿರ್ತಕ್ಕಂಥ ಧನವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಈ ವರ್ಷ ವಿದ್ಯಾರ್ಥಿಗಳಿಗೆ, ವ್ಯವಸಾಯದಾರಿಗಳಿಗೆ ಯಾವುದೇ ಒಂದು ಕ್ಷೇತ್ರ ಫಲದರತ್ತು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಏಳಿಗೆಯನ್ನು ನೋಡ್ತಕ್ಕಂಥದ್ದು ಕೂಡ ಇರುತ್ತೆ. ಮದುವೆ ವಿಚಾರದಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು, ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಎಲ್ಲ ಒಂದು ಲಕ್ಷಣ ನಿಮ್ಮ ಜಾತಕಕ್ಕೆ ಬರುತ್ತೆ. ಮದುವೆ ವಿಚಾರಕ್ಕೆ ಬಂದಾಗ ಪ್ರೀತಿಸಾಗ್ತಕ್ಕಂಥದ್ದಿರುತ್ತೆ, ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ, ಪುತ್ರ ಸಂತಾನದಲ್ಲಿ ಮ್ಯಾಕ್ಸಿಮಮ್ ನಡೀತಕ್ಕಂಥದ್ದಿರುತ್ತೆ. ನೀವು ಪ್ರೀತಿ ಮಾಡಿರ್ತಕ್ಕಂಥ ಜನಗಳನ್ನು ಅತ್ಯದ್ಭುತವಾಗಿ ಅವರನ್ನು ಭಾಳಷ್ಟು ಆದರದಿಂದ ನೋಡ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆ. ಪ್ರೀತಿ ಪಾತ್ರರಿಗೆ ಯೂಶಲಿ ನೀವು ಪ್ರೀತಿಸ್ತಕ್ಕಂಥ ಅವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡ್ತೀರಿ ಅಂತಕ್ಕಂಥದ್ದು ಜಾತಕದಲ್ಲಿ ಹೇಳುತ್ತೆ. 100ಕ್ಕೆ 100 ಭಾಗ ಕುಂಭರಾಶಿ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಬಿಸ್ನೆಸ್ ಕ್ಷೇತ್ರದವ್ರಿಗೆ 100ಕ್ಕೆ 100 ಭಾಗ ಯಾವುದೇ ಆದಂಥ ಶತ್ರುಗಳು ದಮನ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಹೊಸ ಹೊಸ ಕ್ರಿಯೇಟಿವ್ ನಾಲೆಡ್ಜ್ ಬೆಳೀತದೆ. ಯಾವ ಒಂದು ಕಡೆ ನಾವು ಬಿಸ್ನೆಸ್ ಮಾಡಿದ್ರೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಕೇತು ಏಳರ ಸ್ಥಾನ ಅವಮಾನಗಳನ್ನು ಮೋಕ್ಷವನ್ನು ಮಾಡ್ತಾನೆ, ಇದು ಅಷ್ಟೇ ಸತ್ಯ ಕೂಡ.
ಅದ್ಭುತವಾಗಿರ್ತಕ್ಕಂಥದ್ದು. ಕೇಂದ್ರ ಸ್ಥಾನ ಅಂತ ನೋಡಿದ್ವಿ. ಲಗ್ನ ರಾಹು ಇದ್ದಾಗ ಟ್ರೆಮೆಂಡಸ್ ಆಗಿರ್ತಕ್ಕಂಥ ಬಿಸ್ನೆಸ್ ನಾಲೆಡ್ಜನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಇದು ಕ್ಷೇತ್ರ ಫಲದಲ್ಲೂ ಕೂಡ ನೀವು ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಮತ್ತೆ ಶತ್ರುಗಳು ದಮನ ಆಗ್ತಕ್ಕಂಥದ್ದು ನೋಡ್ತೀವಿ. ನೀವು ಯಾರೇ ಎದುರಾಳಿಗಳನ್ನು ನಿಮ್ಮ ಬುದ್ಧಿಶಕ್ತಿಯಿಂದ ಒಡೆದು ಬಿಸಾಕ್ತೀರ, ಇದಷ್ಟೇ ಸತ್ಯ. ಆದರೆ ಒಮ್ಮೊಮ್ಮೆ ಕೇತು ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ಬೋದು. ಆ ಉದ್ದೇಶಕ್ಕೋಸ್ಕರ ಗಣಪತಿಯನ್ನು ಆರಾಧನೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ದುರ್ಗಾರಾಧನೆ ಅಂತೂ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳನ್ನು ಕೊಡುತ್ತೆ. ಲಗ್ನದಲ್ಲಿರ್ತಕ್ಕಂಥ ರಾಹು ನಿಮಗೆ ಯಶಸ್ಸನ್ನು ತಂದುಕೊಟ್ಟೇ ಕೊಡುತ್ತೆ. ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟು ಅಭಿವೃದ್ಧಿ ಕೊಡೋಕ್ಕೆ ಶನಿ ಇದ್ದಾನೆ. ಧನಸ್ಥಾನನೂ ಕೂಡ ಅಭಿವೃದ್ಧಿಯಾಗಿರ್ತಕ್ಕಂಥದ್ದಿರುತ್ತೆ. ಇನ್ನು ಪುತ್ರಸ್ಥಾನದಲ್ಲೂ ಕೂಡ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಅನೇಕ ವಿಚಾರಗಳಲ್ಲೂ ಕೂಡ ಕುಂಭರಾಶಿಯವರಿಗೆ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು 2025. ಕುಂಭರಾಶಿ ಸಾಡೆ ಸಾತಿ ಅಂತ ಹೋದರೆ ನೀವು ನಿಮ್ಮ ಭಾಗ್ಯವನ್ನು ನೀವೇ ಕಳ್ಕೊಳ್ತೀರಿ. ಈ ವರ್ಷ ನಾನು ಹೇಳ್ತೀನಿ, ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿ ಯಶಸ್ಸು ಸಿಗ್ತದೆ, ಲಾಭ ಸಿಗ್ತಕ್ಕಂಥದ್ದು ಕೂಡ ಇರ್ತದೆ. ನಷ್ಟಾಧಿಪತಿ ಎರಡರ ಸ್ಥಾನಕ್ಕೆ ಹೋಗಿದ್ದಾನೆ, ಯಾವ ನಷ್ಟನೂ ನಿಮಗೆ ಇಲ್ಲ. ರಾಜಯೋಗದಲ್ಲಿದ್ದರೆ ಆ್ಯಕ್ಚುಲಿ ಕುಂಭರಾಶಿಯವ್ರಿಗೆ ಈಗ ಶಶಯೋಗದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. 100ಕ್ಕೆ 100 ಭಾಗ ಕುಂಭರಾಶಿಯವ್ರಿಗೆ ಯಾವುದೇ ಚಿಂತೆ ಬೇಡ. ಈ ವರ್ಷ ಗೋಲ್ಡನ್ ಇಯರ್ ಅಂದರೆ ತಪ್ಪಾಗಲಾರ್ದು. ನಿಮಗೆ ಖಂಡಿತವಾಗಿ ಗುರುವಿನ ಅನುಗ್ರಹ, ಗುರುವಿನ ಬಲ, ಎಲ್ಲ ವಿಚಾರಗಳೆಲ್ಲ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಕೇಪಬಿಲಿಟಿ ನಿಮ್ಮ ಜಾತಕಕ್ಕೆ ಕೊಡುತ್ತೆ. ಈ ಒಂದು ವಿಚಾರಗಳನ್ನು ನೀವು ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.